Kushiya Loka Kannada vlogs ಚಾನಲ್ಗೆ ಸ್ವಾಗತ. ನಿನ್ನೆ ಲಾಗಲ್ಲಿ ಹೇಳಿದ್ದೆ ತಂಗಿಯ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹುಣಸೂರಿಗೆ ಬಂದೆ. ಇದು ತಂಗಿಯ ಮನೆ. ತಂಗಿನೂ ಕೂಡ ಹೊರಗಡೆ ಹೋಗಿದ್ಲು. ನಾನು ಹೋಗುವಂಥ ಸಂದರ್ಭಕ್ಕೆ ಆಕೆನೂ ಕೂಡ ಬಂದ್ಲು. ನೋಡ್ತಾ ಇದ್ದೀರಾ, ಇವತ್ತಿನ ವಿಡಿಯೋ ಒಂದು ಹೋಮ್ ಟೂರೊಂದಿಗೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಖಾಲಿ ಮನೆಯ ಹೋಮ್ ಟೂರು. ಈಗ ಅಂದರೆ ಇರುವಂಥ ಮನೆಯಿಂದ ಹೊಸ ಮನೆಗೆ ಹೋಗ್ತಾ ಇರುವಂಥದ್ದನ್ನು ತೋರಿಸ್ತೀನಿ. ನೋಡ್ತಾ ಇದ್ದೀರಾ, ಇದು ತಂಗಿ ಇರುವಂಥ ಮನೆ. ಇಲ್ಲಿಂದ ಇವಾಗ ಶಿಫ್ಟ್ ಆಗ್ತಿದ್ದಾಳೆ ಮತ್ತೊಂದು ಮನೆಗೆ. ಇದು ಹಳೆಯ ಮನೆ, ಹಂಚಿನ ಮನೆ ಅಂತ ಹೇಳ್ತಾರಲ್ಲ, ಬಿಟ್ಟ ಅಂದರೆ ಮೆಟ್ಲು, ಮರದ ಒಂದು ಮೆಟ್ಟಿಲಿರುವಂತಹ ಮನೆ, ಹಂಚಿನ ಮನೆ. ತುಂಬ ವರ್ಷಗಳ ಮನೆ ಇದು. ಏನೋ ಒಂದು ಫೀಲಿಂಗ್ ಅಂತೂ ಖಂಡಿತ ಇರುತ್ತೆ ಮನೆಯಲ್ಲಿ. ಸಿಂಗಲ್ ಬೆಡ್ರೂಮ್ ಇದು ಕೂಡ ದೊಡ್ಡದಾಗಿದೆ ಮನೆ. ರೆಡ್ ಆಸಿಡ್ ನೆಲ. ಮತ್ತು ನೋಡ್ತಾ ಇದ್ದೀರಾ ಮೆಟ್ಲು ನೋಡಿ, ಇದು ಹಾಗೆಲ್ಲ ಮುಂಚೆ ಹಳೇ ಕಾಲದಲ್ಲಿ ಇದೇ ರೀತಿ ಮಾಡಿಸ್ತಾ ಇದ್ರಲ್ವ, ಆಗಿನ ಕಾಲಕ್ಕೆ ಇದು ಒಂದು ಟ್ರೆಂಡ್ ಮನೆ ಅನಿಸುವಂತಹ ಒಂದು ಮನೆಯಾಗಿರುತ್ತೆ. ನೋಡ್ತಾ ಇದ್ದೀರಾ, ಶಿಫ್ಟಿಂಗ್ ಅಂದ್ರೇ ಕಷ್ಟ ಅಲ್ಲ, ಎಲ್ಲ ಪ್ಯಾಕ್ ಮಾಡಿ ಮನೆ ಒಂದು ಸ್ವಲ್ಪ ಅಸ್ತವ್ಯಸ್ತವಾಗಿ ನಿಮಗೆ ಕಾಣಿಸ್ತಾ ಇದೆ. ಶಿಫ್ಟ್ ಮಾಡೋದು ಬಹಳ ಕಷ್ಟ. ಅದು ಕೂಡ ತಂಗಿ ಸಿಂಗಲ್ ಪೇರೆಂಟು, ನಿಮ್ಗೆ ಗೊತ್ತಿದೆ, ಮಕ್ಕಳು ಮತ್ತು ಅವಳೇ ಇರೋದು. ನಮ್ಮ ಮೈದುನ ತೀರೋಗಿರೋದು ನಾನು ಹೇಳಿದ್ದೀನಿ. ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಮನೆಯಲ್ಲಿ ಒಬ್ಬಳೇ ಎಲ್ಲ ನಿಭಾಯಿಸೋವಂಥದ್ದು ನನ್ನ ತಂಗಿ ನೋಡಿ ತಲೆನೋವಂತೆ ಅವಳಿಗೆ ಇವತ್ತು ಹೇಳ್ಕೊಂಡು ಬಂದಳು, ಗ್ಯಾಸ್ಟ್ರಿಕ್ ಥರ ತಲೆನೋವಾಗಿ ತಲೆ ತುಂಬ ನೋವಾಗ್ತಾ ಇದೆ ಅಂತ ಹೇಳಿ ಒಂದು ಮೂರು ದಿನದಿಂದನೂ ಕೂಡ ಮನೆ ಶಿಫ್ಟಿಂಗೋಸ್ಕರ ಎಲ್ಲ ಪ್ಯಾಕ್ಗಳು ಮಾಡ್ಕೊಂಡಿದ್ದಾಳೆ ಒಬ್ಬಳೇ ಮಕ್ಕಳ ಜೊತೆ. ನಾನು ಅದು ಪೂಜೆಗೋಸ್ಕರ ನೀನೇ ಬರಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ಲು, ಅದಕ್ಕೋಸ್ಕರ ಬಂದೆ. ತಂಗಿ ಮಗ ಜಶ್ವಂತ್ ಸ್ಕೂಲಿಂದ ಬಂದ, ಮೆಡಿಕಲ್ ಸ್ಟೋರ್ಗೆ ಹೋಗಿ ತಲೆನೋವಿದೆ ಟ್ಯಾಬ್ಲೆಟ್ಸ್ ತರಿಸೋದಕ್ಕೆ ಕಳಿಸ್ಕೊಡ್ತಿದ್ದಾಳೆ. ಸ್ಕೂಲಿಂದ ಬಂದ ತಕ್ಷಣ ಅವನು ಇವಾಗ ಬಂದ ಮನೆಗೆ, ಮೆಡಿಕಲ್ಗೆ ಹೋಗಿ ಒಂದಿಷ್ಟು ಮೆಡಿಷನ್ ಬೇಕು ಅವಳಿಗೆ ತಲೆನೋವು ಅಂದ್ಲಲ್ಲ ಅಂದ್ಬಿಟ್ಟು ಮಗ ಹೋಗ್ತಾ ಇದ್ದಾನೆ. ಮತ್ತು ಇನ್ನೊಬ್ಬ ಮಗಳು ಬಂದು ದುರ್ಗಶ್ರೀ, ತುಂಬ ಸಲ ತೋರಿಸಿದ್ದೀನಿ ಚಾನಲ್ ಮೂಲಕ. ಮಕ್ಕಳು ಮತ್ತು ಮನೆಯಲ್ಲಿ ಗಂಡಸರು ದೊಡ್ಡೋರು ಇಲ್ಲ ಅಂದಾಗ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಮತ್ತು ಸಂಜೆ ಒಂದು ಏಳುವರೆ ಎಂಟು ಗಂಟೆ ಸಮಯ, ಅಲ್ಲೇ ತಂಗಿಯ ಮನೆಯ ರೋಡಿದು. ಇಲ್ಲಿ ದುರ್ಗಾದೇವಿ ವಾರ್ಷಿಕೋತ್ಸವ ಏನೋ ಇತ್ತು, ಮೆರವಣಿಗೆ ಕೂಡ ಬರ್ತಿತ್ತು. ನಿನ್ನೆ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಲೈವು ಕೂಡ ನಾನು ಈ ಕಾರ್ಯಕ್ರಮನ ನಾನು ಲೈವ್ ಹಾಕ್ದೆ, ನೀವೆಲ್ಲರೂ ಕೂಡ ನೋಡಿದ್ದೀರಾ. ಅಮ್ಮನವರ ಒಂದು ಮೆರವಣಿಗೆ ತುಂಬ ಚೆನ್ನಾಗಿತ್ತು, ಅಲಂಕಾರನೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಒಂದು ವ್ಯೂನ ತಗೊಂಡೆ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ದುರ್ಗಾಶ್ರೀ ಅಮ್ಮನವರು, ದುರ್ಗಾ ದೇವಿ ಅಂತ ಹೇಳಬಹುದು. ನೋಡ್ತಾ ಇದ್ದೀರಾ, ಇದು ಹೊಸ ಮನೆಯ ಹೋಮ್ ಟೂರು. ನೋಡಿ, ಖಾಲಿ ಮನೆ, ಬೆಳಗ್ಗೆನೆ ಪೂಜೆ ಎಲ್ಲ ಆಗಿದೆ, ಪೂಜೆ ಹೊಸ್ತಿಲ್ ಪೂಜೆ ಎಲ್ಲ ಆಗಿ ನೋಡಿ ಹಾಲು, ಇದು ಲಿವಿಂಗ್ ರೂಮ್ ಹೇಗಿದೆ ಹೋಮ್ ಟೂರು ಅಂತ ಹೇಳಿ ಫ್ಯಾನೆಲ್ಲ ಫಿಟ್ ಆಗಿದೆ.
ಸಾಕು, ಇಬ್ಬರು ಮಕ್ಕಳು ಮತ್ತು ಅವಳು ಹೋಗೋ ಬರೋರು ಸ್ವಲ್ಪ ಕಡಿಮೆನೇ. ಅವರ ಅತ್ತೆ ಬರ್ತಾರೆ ಹೋಗ್ತಾರೆ. ಇನ್ನು ಮಕ್ಕಳು ಇವಳೆ ಎಲ್ಲ ಸೇಫ್ಟಿಗೋಸ್ಕರ. ಮತ್ತು ಇದು ರಿಲೇಟಿವ್, ನಮ್ಮ ನನ್ನ ರಿಲೇಟಿವ್ ಮನೆ ಅಂತಲೇ ಹೇಳ್ಬೋದು. ಅಕ್ಕಪಕ್ಕ ತುಂಬ ಸೇಫ್ಟಿನೂ ಕೂಡ ಇದೆ. ಆ ಉದ್ದೇಶಕ್ಕಾಗಿ ಮನೆ ಒಪ್ಕೊಂಡು ಮನೆಗೆ ಶಿಫ್ಟ್ ಆಗ್ತಾ ಇರುವಂಥದ್ದು. ಕಿಚನ್ ಇದು, ಅಡುಗೆ ಮನೆ. ಹೇಗಿದೆ ಮನೆ ಅಂತ ಹೇಳಿ ಪೂಜೆ ಎಲ್ಲ ಆಗಿದೆ. ಮನೆ ದೇವ್ರ ಪೂಜೆ, ಗುರುರಾಯರ ಪೂಜೆ, ಹೊಸ್ತಿಲ್ ಪೂಜೆ ಎಲ್ಲ ಮಾಡಿ ತುಂಬಿದ ಬಿಂದಿಗೆ ಮನೆಯೊಳಗೆ ತಗೊಬಂದು ಎಲ್ಲ ಆಗೋಗಿದೆ. ಈಗ ಹಾಲು ಉಕ್ಸೋದಕ್ಕೆ ಗ್ಯಾಸ್ ಹಚ್ಚಿ ಹಾಲನ್ನು ಇಟ್ಟಿದ್ದೀವಿ. ನೋಡ್ತಾ ಇದ್ದೀರಾ ನನ್ನ ಅಂತರಂಗ ದೈವ ರಾಯರು. ಮತ್ತು ತಂಗಿಯ ಮನೆ ದೇವರು ಬಂದು ವೀರಭದ್ರೇಶ್ವರ. ವೀರಭದ್ರನ ಫೋಟೋ ಮನೇಲಿ ಇಟ್ಕೊಳ್ಳಲ್ಲ, ಶಾಂತ ರೀತಿಯಲ್ಲಿ ಪಾರ್ವತಿ ಸಮೇತ ಇರುವಂಥ ಶಿವನ ಫೋಟೋ ಇಟ್ಕೊಂಡಿದ್ದಾಳೆ. ಮತ್ತು ರಾಯರು ಅಂದರೆ ನಮ್ಮ ಮನೆಯ ನಮ್ಮ ಕುಲ ದೇವರು ನಮ್ಮ ರಾಯರಲ್ವ. ರಾಯರನ್ನಂತೂ ಎಲ್ಲರೂ ಆರಾಧಿಸ್ತೀವಿ, ನಿಮಗೆ ಗೊತ್ತಿದೆ. ಇದು ಇಷ್ಟು ಹೊಸ ಮನೆಯ ಟೂರ್ ಇದು. ಇದು ವಾಶ್ರೂಮ್, ಅಟ್ಯಾಚ್ ಬಾತ್ರೂಮ್ ಚೆನ್ನಾಗಿದೆ, ಚೊಕ್ಕಟ್ಟಾಗಿ ನೀಟಾಗಿದೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಬೆಡ್ರೂಮ್ ಸಿಂಗಲ್ ಬೆಡ್ರೂಮು ದೊಡ್ಡದಾಗಿದೆ. ಈಗ ಶಿಫ್ಟಿಂಗ್ ಕಾರ್ಯಕ್ರಮನೇ ಇರೋದು. ಪೂಜೆ ಎಲ್ಲ ಆಯಿತು, ಹಾಲು ಉಕ್ಸೆ ಎಲ್ಲ ಆಯಿತು. ಈಗ ಹಾಲು ಉಕ್ಕಬೇಕು, ಗ್ಯಾಸ್ ಹಚ್ಚಿಟ್ಟಿದ್ದೀವಿ. ಈಗ ಆ ಕಾರ್ಯಕ್ರಮನೂ ಕೂಡ ನಡೀತಾ ಇದೆ. ತುಂಬ ಸಿಂಪಲ್ಲಾಗಿ ಸರಳವಾಗಿ ವಿಧಾನ ಕರೆಕ್ಟಾಗಿ ಮಾಡ್ಕೊಂಡ್ವಿ. ಮಾಡಿ ನಾನು ಕೂಡ ಮೈಸೂರಿಗೆ ವಾಪಸ್ ಹೋಗಬೇಕು, ಶಿಫ್ಟಿಂಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಈಗ ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀವಿ. ಹಾಲು ಉಕ್ಕು ಬರುವಂತಹ ಸಮಯ. ನನ್ನ ತಂಗಿಯ ಕುಟುಂಬಕ್ಕೆ, ಪುಟ್ಟದಾದ ನನ್ನ ತಂಗಿಯ ಮನೆಗೆ ಅವಳ ಒಂದು ಅಭಿವೃದ್ಧಿ ಆಗಲಿ, ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಯಸ್ಸು ಆರೋಗ್ಯ ಎಲ್ಲನೂ ಕೂಡ ಕರುಣಿಸಲಿ ಅಂತ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನೋಡ್ತಾ ಇದ್ದೀರಾ. ಹಾಲುಕ್ತು ಮೂರು ಬಾರಿ ಹಾಲುಕ್ಸಿ ಸಕ್ಕರೆನ ಹಾಕಿ ಅಕ್ಷತೆನೂ ಕೂಡ ಹಾಕಿ ಪ್ರಾರ್ಥನೆ ಮಾಡಿಕೊಂಡೆ. ಯಾರೂ ಇಲ್ಲ ಅನ್ನೋರಿಗೆ ರಾಯರೇ ದಿಕ್ಕು, ರಾಯರೇ ದಿಕ್ಕಲ್ವಾ. ಆಕೆ ಚಿಕ್ಕ ವಯಸ್ಸಿಗೆ ಗಂಡನ್ನ ಕಳ್ಕೊಂಡಿದ್ರು ಕೂಡ ಅವಳಿಗೆ ಮಕ್ಕಳೇ ಪ್ರಪಂಚ. ಆ ಮಕ್ಕಳನ್ನ ಲಾಲನೆ ಪಾಲನೆಯಲ್ಲಿ ತನ್ನ ನೋವೆಲ್ಲ ಮರಿತಾಳೆ. ಶ್ರಮಜೀವಿ ಅಂತ ಹೇಳಬಹುದು. ಒಳ್ಳೆಯದಾಗಲಿ ಅಂತ ನೀವೆಲ್ಲರೂ ಕೂಡ ನನ್ನ ತಂಗಿಗೆ ಹರಸಿ ಬಂದಿರುವಂಥ ಮನೆಯಿಂದ ಸ್ವಂತ ಮನೆಗೆ ಹೋಗುವಂಥ ಯೋಗ ಅವಳಿಗೆ ಆದಷ್ಟು ಬೇಗ ಬರಲಿ ಅಂತ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮೂರು ಬಾರಿ ಹಾಲು ಉಕ್ತು ನೋಡಿದ್ರಲ್ಲ, ಶುಭ ಸೂಚನೆ ಅಂತ ಹೇಳಬಹುದು. ಈಗ ತಿಂಡಿ ಏನು ಮಾಡೋದಕ್ಕೆ ಹೋಗಲಿಲ್ಲ, ಸಕ್ಕರೆನೂ ಕೂಡ ಹಾಕ್ತಾಯಿದ್ದೀನಿ. ಉಕ್ಕಿದ ಮೇಲೆ ಮೂರು ಬಾರಿ ಸಕ್ಕರೆನ ಹಾಕ್ತಾಯಿದ್ದೀನಿ. ತಿಂಡಿ ಉಪ್ಪಿಟ್ಟು ಇಲ್ಲ ಪುಳಿಯೋಗರೆ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡ್ವಿ. ತಂಗಿ ಬೇಡ, ಎಲ್ಲರಿಗೂ ಟಯರ್ಡ್ ಆಗಿದೆ ಅಂತ ಹೇಳಿ ಹೋಟೆಲ್ಲಿಂದನೇ ದೋಸೆ ಪಾರ್ಸಲ್ನ ತರಿಸಿದ್ಲು. ದೋಸೆ ತಿಂದ್ಕೊಂಡ್ವಿ. ತಿಂದು ಇನ್ನು ಶಿಫ್ಟಿಂಗ್ ಕರೆ ಅಲ್ಲಿ ಅಲ್ಲಿರೋ ಸಾಮಾನೆಲ್ಲ ಪ್ಯಾಕ್ ಮಾಡಿಕೊಂಡು ಈ ಮನೆಗೆ ತಂದು ಹಾಕೋಬೇಕಲ್ಲ, ಅದಕ್ಕೋಸ್ಕರ ಈಗ ಆ ಕಡೆ ಎಲ್ಲರೂ ತಿಂಡಿ ಮಾಡ್ಕೊಂಡು ಹೋಗುವಂಥದ್ದನ್ನು ಮಾಡ್ತಿದ್ದಾರೆ.
ಬನ್ನಿ ನೀವು ಕೂಡ ತಿಂಡಿ ಮಾಡೋಣ. ಮತ್ತು ಇವತ್ತಿನ ಲಾಗ್ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ನನ್ನ ತಂಗಿಗೆ, ತಂಗಿ ಮಕ್ಕಳಿಗೆ ಒಳ್ಳೆಯದಾಗಲಿ. ಕೆಲವು ಮನೆಗಳ ಒಂದು ಯೋಗ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗಿರುವಂಥ ಈಗ ಬಂದಿರುವ ಮನೆ ವಾಸ್ತು ಕರೆಕ್ಟಾಗಿದೆ, ವಾಸ್ತು ಕರೆಕ್ಟಾಗಿದೆ, ಅವಳಿಗೆ ಒಳ್ಳೆಯದಾಗಲಿ ಅಂತ ಕೂಡ ನಾನು ಹೃದಯಪೂರ್ವಕವಾಗಿ ಗುರು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹೇಗನ್ನಿಸ್ತು ಅನ್ನೋದನ್ನು ನನಗೆ ತಪ್ಪದೆ ತಿಳಿಸಿ. ದೇವ್ರ ಮನೆ ಒಂದಿಲ್ಲ, ಅಲ್ಲೇ ಬಾಕ್ಸ್ನ ಫಿಟ್ ಮಾಡಿದ್ದಾರೆ, ಪೂರ್ವಾಭಿಮುಖವಾಗಿ ಮಾಡಿದ್ದಾರೆ, ವಾಸ್ತು ಪ್ರಕಾರ ಕರೆಕ್ಟಾಗಿದೆ ಮನೆ. ನಾನು ನೋಡಿದ ತಕ್ಷಣವೇ ಹೇಳಿದೆ. ಮತ್ತು ಗಾಳಿ ಬೆಳಕು ತುಂಬ ಚೆನ್ನಾಗಿದೆ ಮನೆಗೆ. ಫಸ್ಟ್ ಫ್ಲೋರು ಬೆಳಕು ಗಾಳಿ, ಮತ್ತು ಮನೆ ಮುಂಭಾಗ ಬಾಲ್ಕನಿ ಎಲ್ಲ ತುಂಬ ಚೆನ್ನಾಗಿದೆ. ನೀವು ತಿಳಿಸಿ ಹೇಗಿದೆ ಅಂತ ಹೇಳಿ. ಖಾಲಿ ಮನೆ Home tour ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ತಿಳಿಸುವಂಥದ್ದನ್ನು ಮಾಡಿ. ನಿಮ್ಮ ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಾಡಿಗೆ ಮನೇಲಿರುವಂಥವ್ರಿಗೆ ಗೊತ್ತಿರುತ್ತೆ, ಶಿಫ್ಟಿಂಗ್ ಕಾರ್ಯಕ್ರಮ ಇರುತ್ತಲ್ಲ, ತುಂಬ ಕಷ್ಟ. ಹೊಸ ಮನೆಗೆ ಬಂದಿದ್ದೀಯಾ, ಏನು ಅನ್ನಿಸ್ತೈತೆ?
ಖುಷಿ ಏನೈತೈತೆ?
ಹಾಂ, ಖುಷಿ ಅನ್ನಿಸ್ತೈತಾ?
ಖುಷಿ
ಹೇಗಿದೆ ಖಾಲಿ ಮನೆ, ಹೊಸ ಮನೆಗೆ ಬಂದಂಥ Home tour ಮಾಡಿದೆ ಪುಟ್ಟದಾಗಿ, ಏನು ಅನ್ನಿಸ್ತಾ ಇದೆ ಹೇಳಿ ಜಾಕಿ? ಹೊಸ ಮನೆ ಫೀಲಿಂಗ್ ಏನು ಅನ್ನಿಸ್ತಾ ಐತೆ?
ಖುಷಿ ಆಯ್ತೈತೆ.
ಹೊಸ ಮನೆ. ಹ್ಞೂ ಈಗ ಶಿಫ್ಟಿಂಗ್ ಐತೆ ಕೆಲಸ, ಜೋಡಿಸ್ಕೊಳ್ಳೋದ್ರಲ್ಲಿ ಜೋಡಿಸ್ಬೇಕಲ್ಲ, ಹ್ಞೂ ಜೋಡಿಸ್ಬೇಕಲ್ಲ.
ನಾನೇನು ಮಾಡಲ್ಲ. ಬಿಡ ಬಿಡವ, ಇನ್ನೊಂದ್ ಸ್ವಲ್ಪ ಹೊತ್ತು ಇರ್ಲಿ ಬಿಡು. ಹ್ಮ್ ಏನು ಆಗಲ್ಲ ಬಿಡು.
ಎಷ್ಟು ದಿನ ಮಾಡ್ತೀರಾ? ಒಂದಿನಕ್ಕೆ ಜೋಡಿಸ್ ಒಂದಿನಕ್ಕೆ ಜೋಡಿಸ್ಕೋತೀರಾ?
ನಾನು ಜೋಡಿಸ, ಅವರಿಬ್ರು ಕೇಳಿ, ಅವರಿಬ್ರು
ಹಾಂ, ಒಂದಿನಕ್ಕೆ ಜೋಡಿಸ್ತೀರಾ, ಎರಡು ದಿನ ಆಗುತ್ತಾ? ಈಗ ನಿಮ್ಮ ದೊಡ್ಡಮ್ಮ ಮೈಸೂರಿಗೆ ಹೊರಡ್ತದೆ, ಈಗ ನನ್ನ ಕೆಲಸ ಆಯಿತು, ಈಗ ಎಲ್ಲ ಶಿಫ್ಟಿಂಗ್ ಮಾಡಿ ಜೋಡಿಸ್ಕೊಳ್ಳೋದು.
ಅವರಿಬ್ರು
ಏನಂತೀಯ?
ಜೋಡಿಸ್ಕೊತಾರೆ, ಅಲ್ಲಿ ಜೋಡಿಸ್ಕೊತಾರೆ.
ಹ್ಞೂ
ನೀನು ಜೋಡಿಸ್ಬೇಕು, ಅವರು ಜೋಡಿಸ್ಬೇಕು.
ನೀನೇ ಅಲ್ವಾ ನಮ್ಮ ಮನೆಗೀಗ ಇಲ್ಲಿ ಈ ಮನೆ ಗಂಡು ಮಗ, ದೊಡ್ಡ ಮನುಷ್ಯ ನೀನು ಇವಾಗ, ನಿಂದೇ ಶಿಫ್ಟಿಂಗ್ ಈಗ. ಕುಂಕುಮ ಹಚ್ಕೊಳ್ಳೋಣ, ಕುಂಕುಮನೇ ಹಚ್ಚಿಲ್ಲ ಹಣೆಗೆ. ನೋಡಿದ್ರಿ, ತಂಗಿ ತಂಗಿ ಮಗನ ಜೊತೆನೂ ಕೂಡ ಮಾತಾಡಿಸ್ದೆ. ಮಗಳು ಇವತ್ತು ಎಕ್ಸಾಮ್ ಲಾಸ್ಟ್ ಡೇ ಇದೆ ಅಂತ ಹೇಳಿ ದುರ್ಗಾಶ್ರೀ ಸ್ಕೂಲ್ಗೆ ಹೋಗಿದ್ದಾಳೆ. ಅಮ್ಮನೂ ಕೂಡ, ಅಮ್ಮನಿಗೂ ಹುಷಾರಿಲ್ಲ, ನೋಡ್ತಾ ಇದ್ದೀರಾ, ಅಮ್ಮನೂ ಕೂಡ ತುಂಬ ಸಣ್ಣ ಆಗಿಬಿಟ್ಟಿದ್ದಾರೆ. ಮತ್ತು ಮುಖನೂ ಕೂಡ ಸ್ವೆಲ್ಲಿಂಗ್ ಬಂದಿದೆ ಅಮ್ಮನಿಗೂ ಕೂಡ, ನೀವು ಗಮನಿಸಿದ್ದೀರಾ. ಈಗ ಇಲ್ಲಿ ಒಂದು ಸಲ ಹಾಸ್ಪಿಟ್ಲಲ್ಲಿ ತೋರಿಸ್ತೀನಿ, ತೋರಿಸಿ ಅಮ್ಮನಿಗೆ ಸ್ವಲ್ಪ ರಕ್ತ ಕಡಿಮೆ ಇದೆ, ಬ್ಲಡ್ ಕಡಿಮೆ ಇದೆ. ಯಾರಿಗಾದರೂ ಕೂಡ ರಕ್ತಹೀನತೆ ಇದ್ದರೆ ಮುಖ ಸ್ವೆಲ್ಲಿಂಗ್ ಬರುವಂಥದ್ದು ಮತ್ತು ಸುಸ್ತು ಇವೆಲ್ಲ ಆಗುತ್ತೆ.
ಅದನ್ನು ಇಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಶಿಫ್ಟಿಂಗು ಬಹಳ ಕಷ್ಟ, ಕೆಲಸ ಇರುತ್ತೆ ಮನೇಲಿ, ಅಲ್ಲಿ ಜೋಡಿಸ್ಕೊ, ಅಲ್ಲಿ ಎಲ್ಲ ಪ್ಯಾಕ್ ಮಾಡ್ಕೋಬೇಕು, ಮತ್ತು ಈ ಮನೆಗೆ ತಂದು ಇಲ್ಲೆಲ್ಲ ಜೋಡಿಸ್ಕೋಬೇಕು, ತುಂಬ ಕಷ್ಟ ಅನಿಸುತ್ತೆ. ದೋಸೆ ತರಿಸಿದ್ಲು ಹೋಟೆಲಿಂದ, ನಾಷ್ಟ ಮಾಡ್ಕೊಳ್ತಾ ಇದ್ದೀವಿ ತಿಂಡಿನ. ತಂಗಿ ಮಗ ತೊಗೊಂಡು ಬಂದಿದ್ದ ದೋಸೆ. ಇನ್ನೇನು ಕೂಡ ಇರಲಿಲ್ಲ, ಲೇಟ್ ಆಯಿತು ಅಂತ ಹೇಳಿ ತಂಗಿ, ಅಮ್ಮ, ನಾನು ಮತ್ತು ತಂಗಿ ಮಗ ಎಲ್ಲರೂ ಕೂಡ ಟಿಫನ್ ಮಾಡಿಕೊಂಡು ಹಳೆ ಮನೆ ಹತ್ರ ಹೋಗ್ತಾರೆ. ಈಗ ನನಗಷ್ಟು ಆಗಲ್ಲ, ನಿಮ್ಗೆ ಗೊತ್ತಿದೆ, ಎಲ್ಲ ಅವರೇ ಪ್ಯಾಕ್ ಮಾಡ್ಕೊಳ್ತಾರೆ. ನಾನು ಇಲ್ಲಿ ಒಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ ಕೂತ್ಕೊಂಡೆ. ಏನನ್ನಿಸ್ತು ನನ್ನ ತಂಗಿಯ ಮನೆಯ ಹೋಮ್ ಟೂರು ಮತ್ತು ಜೊತೆಗೆ ನಾನು ನಿಮ್ಮಲ್ಲೆಲ್ಲರ ಹತ್ರನೂ ಕೇಳೋದು, ತುಂಬ ನೊಂದಿರುವಂತಹ ಜೀವ ನನ್ನ ತಂಗಿ, ಅವಳ ಬದುಕು ಮುಂದೆ ಮಕ್ಕಳ ಒಂದು ಉಜ್ವಲ ಭವಿಷ್ಯದೊಂದಿಗೆ ಗುರುರಾಯರು ಅನುಗ್ರಹಿಸಲಿ ಅಂತ ನಾನು ತುಂಬ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ನೀವೆಲ್ಲರೂ ಕೂಡ ಆಕೆಗೆ ವಿಶ್ ಮಾಡಿ, ಮತ್ತು ವಿಡಿಯೋ ಬಗ್ಗೆಯೂ ಕೂಡ ತಿಳಿಸಿ. ಮುಂದೆ ಇನ್ನು ಇವಾಗ ನಾನು ಶಿಫ್ಟಿಂಗ್ ಮಾಡಿ ಮನೆಗೆ ಸಾಮಾನೆಲ್ಲ ಹಾಕ್ಕೊಟ್ಬಿಟ್ಟು ನಾನು ಮೈಸೂರಿಗೆ ಹೊರಡ್ತೀನಿ. ಮೈಸೂರಲ್ಲಿ ಮಕ್ಳಿಗೆ ಊಟ ತಿಂಡಿಗೆಲ್ಲ ಅಲ್ಲೂ ಕೂಡ ತೊಂದರೆ ಆಗುತ್ತೆ, ನಾನಿಲ್ಲ ಅಂತ ಅಂದರೆ ಅಮ್ಮನೂ ಕೂಡ ಹೋಗಬೇಕು. ಅಮ್ಮನ್ನ ನೋಡಿ ನನಗೆ ಬೇಜಾರಾಯಿತು, ಯಾಕೆಂದರೆ ತುಂಬ ಸಣ್ಣ ಕೂಡ ಆಗಿದ್ದಾರೆ. ಮತ್ತು ಮುಖ ಎಲ್ಲ ಊದ್ಕೊಂಡಿದೆ, ಕಣ್ಣತ್ರ ಎಲ್ಲ ಊದ್ಕೊಂಡಿದೆ, ರಕ್ತ ಕಡಿಮೆ ಅಂತಿದ್ದಾರೆ. ಈಗ ಅದೊಂದು ನನಗೆ ಬೇಜಾರಂತ ಅನ್ನಿಸ್ತು. ಒಂದು ಸಲ ಇಲ್ಲೇ ಹುಣಸೂರಲ್ಲಿ ಬ್ಲಡ್ಡು ಕಡಿಮೆ ಇರೋದ್ರಿಂದ ಏನು ಟಾನಿಕ್ ಕೊಡೋದಾ ಏನು ಡಾಕ್ಟ್ರ್ ಹತ್ರ ಕೇಳಿ ತೋರಿಸ್ಬಿಟ್ಟು ನಾನು ಮೈಸೂರು ಕಡೆ ಹೊರಡ್ತೀನಿ. ದೋಸೆ ಮನೆಯಲ್ಲಿ ಮಾಡುವಂಥ ದೋಸೆ ಥರ ಚೆನ್ನಾಗಿತ್ತು. ಅಂದರೆ ಇದು ಹೋಟೆಲೆಲ್ಲ ಮನೆಯಲ್ಲೇ ಮಾಡ್ತಾರೆ, ಮನೆಯಲ್ಲಿ ಹೋಟೆಲ್ ರೀತಿ ಮಾಡ್ಕೊಂಡಿದ್ದಾರೆ, ಮನೆ ಊಟದ ಥರನೇ ಇರುತ್ತೆ. ದೋಸೆನೂ ಕೂಡ ಮನೇಲಿ ಸೇಮ್ ನಾವೇನು ಮಾಡ್ಕೊಳ್ತೀವಿ, ತುಂಬ ಮೃದುವಾಗಿತ್ತು ದೋಸೆ. ನಾಷ್ಟ ಮಾಡಿಕೊಂಡು ಕಾಫಿನ ಕುಡಿದು ಮುಂದಿನ ಕೆಲಸ ಮಾಡ್ಕೋಬೇಕು ಅಂತ ಹೇಳಿ ಮಾತಾಡ್ಕೊಳ್ತಾ ಇದ್ದಾರೆ. ಹುಣಸೂರಲ್ಲೂ ಕೂಡ ಹುಣಸೂರು ಮತ್ತು ಮೈಸೂರು ತುಂಬ ವ್ಯತ್ಯಾಸ ಅನಿಸಲ್ಲ. ಹುಣಸೂರು ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ನಗರಸಭೆ ಆಗಿರೋದ್ರಿಂದ ಹುಣಸೂರು ತುಂಬ ಒಂದು ಜಿಲ್ಲೆ ಆಗುವಂತಹ ಹಂತದಲ್ಲಿದೆ ಹುಣಸೂರು ಅಂತ ಹೇಳ್ಬೋದು. ನಿಮ್ಮೆಲ್ರಿಗೂ ಕೂಡ ಹುಣಸೂರು ಗೊತ್ತಿದ್ದರೆ ನಿಮಗೂ ಅನಿಸುತ್ತೆ, ಹುಣಸೂರು ಮೈಸೂರು ತುಂಬ ದೂರ ಅಂತಲೂ ಅನಿಸಲ್ಲ, ಮತ್ತು ವ್ಯತ್ಯಾಸನೂ ಕೂಡ ಖಂಡಿತ ಕಾಣಿಸಲ್ಲ. ಆದ್ದರಿಂದ ಈಗ ನಾನು ಕೂಡ ಹೊರಡೋಣ. ಒಂದಿಷ್ಟು ಸಾಮಾನು, ತುಂಬ ಸಾಮಾನೇನು ಇಟ್ಕೊಂಡಿಲ್ಲ ತಂಗಿ, ನಿಮ್ಗೆ ಗೊತ್ತಿರೋ ಹಾಗೆ ಅವಶ್ಯಕತೆ ಮೂಲಭೂತವಾಗಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದಾಳೆ, ಅವಳಿಗೆ ಅದೇ ಹೇಳಿದ್ದೀನಿ. ಮತ್ತು ವಿಡಿಯೋ ಬಗ್ಗೆ ನೀವು ಅಭಿಪ್ರಾಯನ ತಿಳಿಸಿ. ಲಾಗ್ ಚಾನಲ್, ನನ್ನ ಈ kushiya Loka kannda vlogs ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಹೀಗೆ ಇರಲಿ. ಪ್ರತಿನಿತ್ಯ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳೊಂದಿಗೆ, ಲಾಗ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ, ದೈನಂದಿನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಈಗ ಹೊಸ ಮನೆಯ ಗೃಹ ಪ್ರವೇಶ ಆಯಿತು, ನಾವೆಲ್ಲರೂ ಕೂಡ ಮನೆಗೆ ಪ್ರವೇಶ ಮಾಡಿದ್ವಿ.
ಭಗವಂತನ ಪೂಜೆ ಆಯಿತು, ಹಾಲುಕ್ಸಾಯಿತು, ಹೊಸ್ತಿಲು ಪೂಜೆ ಆಯಿತು, ತಿಂಡಿ ಕೂಡ ಆಗಿ ತಂಗಿ ಕಾಫಿ ಮಾಡ್ಕೊಬಂದ್ಲು. ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಬಂದು ಕೊಟ್ಟಳು. ಕಾಫಿ ತುಂಬ ಚೆನ್ನಾಗಿ ಮಾಡ್ತಾಳೆ, ಮಾಡ್ಕೊಬಂದು ಕೊಟ್ಟಳು. ಹಾಗೆ ಮಾತಾಡ್ತಾ ತಂಗಿನ ಮಗನಿಗೆ ರೇಗಿಸ್ತಾ ಇದ್ದೀನಿ ಏನೇನೋ ಅವನಿಗೆ. ಕಾಫಿ ಕುಡಿದು ಈಗ ಅವರು ಹಳೆ ಮನೆ ಹತ್ರ ಹೋಗ್ತಾರೆ. ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ ಇವಾಗ. ಇನ್ನು ಮನೆ ಶಿಫ್ಟಿಂಗ್ ಅಂತ ಮಾಡಿಕೊಟ್ಬಿಟ್ರೆ ಮಿಕ್ಕಿದ್ದು ಇನ್ನೂ ಸ್ವಲ್ಪ ಸ್ವಲ್ಪನೇ ಆ ಐಟಮ್ಸ್ಗಳು ಎಲ್ಲೆಲ್ಲಿ ಸೇರಬೇಕು ಅಲ್ಲಿ ಸೇರಿಬಿಟ್ರೆ ಆವಾಗ ಮನೆ ಕೆಲಸ ಮುಗೀತು ಅನ್ನೋದು ಅರ್ಥ ಆಗುತ್ತಲ್ವ ಸ್ನೇಹಿತರೆ. ಮನೆ ಶಿಫ್ಟಿಂಗ್ ಬಹಳ ಕಷ್ಟ ಇದೆ, ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಶಿಫ್ಟಿಂಗು ಬಹಳ ಕಷ್ಟ, ಯಾಕೆಂದರೆ ಎರಡೆರಡು ಕಡೆ ಕೆಲಸ ಮಾಡಬೇಕು, ಈ ಕಡೆ ಇಲ್ಲಿ ಜೋಡಿಸ್ಕೋಬೇಕು ಮತ್ತು ಅಲ್ಲಿ ತೆಗಿಬೇಕು, ಈ ರೀತಿ ಇರೋದ್ರಿಂದ ಅದಕ್ಕೆ ಬಾಡಿಗೆ ಮನೆದಾರರು ಒಂದು ಸ್ವಲ್ಪ ಸಾಮಾನುಗಳೆಲ್ಲ ಜಾಸ್ತಿ ಇಟ್ಕೋಬಾರ್ದು ಅಂತೀವಿ. ಹಾಗೆ ಸಾಮಾನುಗಳು ಸೇರ್ತಾನೆ ಹೋಗುತ್ತೆ, ನಾವು ಅಂದ್ಕೊಳ್ತೀವಿ ಅಷ್ಟೇ, ಅದು ಬೇಕು ಇದು ಬೇಕು ಅಂತ ತಗೊಳ್ತಾನೇ ಹೋಗ್ತೀವಿ. ಬಿಸಿ ಬಿಸಿ ಕಾಫಿ ಲಿವಿಸ್ಟಾ ತುಂಬ ಸ್ಟ್ರಾಂಗಾಗಿ ಮಾಡಿಕೊಟ್ಲು, ತುಂಬ ಚೆನ್ನಾಗೂ ಕೂಡ ಇತ್ತು. ಅಭಿಪ್ರಾಯ ತಿಳಿಸಿ, ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ತಿಳಿಸಿ. ಇನ್ನು ಮುಂದಿನ ಲಾಗೊಂದಿಗೆ ಬರ್ತೀನಿ, ಮುಂದಿನ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ವಿಡಿಯೋ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮತ್ತೆ ತುಂಬ ಬಾರಿ ಹೇಳ್ತಾ ಇದ್ದೀನಿ, ನನ್ನ ತಂಗಿ ಮತ್ತು ನನ್ನ ತಂಗಿಯ ಮಕ್ಕಳಿಗೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ, ಆಯಿತಾ. ಸ್ವಲ್ಪ ಧೈರ್ಯ ಕಡಿಮೆ ನನ್ನ ತಂಗಿಗೆ, ತುಂಬ ಇನ್ನೋಸೆಂಟ್ ಅಂತ ಹೇಳ್ತೀನಿ, ತುಂಬ ಮುಗ್ಧೆ, ಇಷ್ಟನ್ನು ಮಾತಾ ಹೇಳ್ತೀನಿ. ಅವಳಿಗೆ ಒಳ್ಳೇದಾಗಲಿ ಅಂತ ಯಾವಾಗಲೂ ಕೂಡ ಬಯಸ್ತೀನಿ. ಮತ್ತು ಬರಲಾ, ಮುಂದಿನ ವೀಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಗಾಳಿ ಬೆಳಕು ಚೆನ್ನಾಗಿದೆ ಸ್ನೇಹಿತರೆ. ಕಿಟಕಿ ಬೆಡ್ರೂಮಲ್ಲಿ ಒಂದು ದೊಡ್ಡ ಕಿಟಕಿ ಮಾಡಿದ್ದಾರೆ, ಅಲ್ಲೂ ಕೂಡ ಎದುರುಗಡೆ ಮೇನ್ ರೋಡ್ ಬರುತ್ತೆ, ಅದರಿಂದ ಬೆಳಕು ಗಾಳಿ ತುಂಬ ಚೆನ್ನಾಗಿದೆ. ಇನ್ನು ಲಿವಿಂಗ್ ರೂಮ್ ಅಂದರೆ ಹಾಲಲ್ಲೂ ಕೂಡ ದೊಡ್ಡದಾಗಿ ಕಿಟಕಿ ಇದೆ. ಮುಂಚೆ ಇದ್ದ ಮನೆ, ಈಗ ತೋರಿಸಿದ್ನಲ್ಲ ಮುಂಚೆ ಮನೆ, ಅಲ್ಲಿ ಕತ್ಲು. ನಾನು ಅದೇ ಅಂದೆ, ಗಾಳಿ ಬೆಳಕೇ ಇರಲಿಲ್ಲ ಮನೆಯಲ್ಲಿ, ನಿನಗಿಲ್ಲಿ ಎರಡರಷ್ಟು ಗಾಳಿ ಬೆಳಕಿದೆ ಅಂತ ಹೇಳಿದೆ. ಈ ಮನೆಯಲ್ಲಿ ಖುಷಿ ಖುಷಿಯಿಂದ ಇರುವಂತಾಗಲಿ, ಅವಳೆಲ್ಲ ನೋವು ಕೂಡ ಮರೀಲಿ, ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಯಸ್ಸು ಆರೋಗ್ಯ ಎಲ್ಲನೂ ಕೂಡ ಭಗವಂತ ಕರುಣಿಸಲಿ ಅಂತ ಹೇಳಿ ನಾನು ಆಕೆಗೆ ಹರಸುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಎಲ್ರಿಗೂ ಕೂಡ, ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಹಾಗೆ ನಿಮ್ಮೆಲ್ರಿಗೂ ಬಾಯ್, ಟೇಕ್ ಕೇರ್.